ಬೇಲೂರಿನಲ್ಲಿ ಹೆಚ್ಚಾದ ನೀರಿನ ಸಮಸ್ಯೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಜೆಜೆಎಂ ಕಾಮಗಾರಿ ನಾಮಕೆ ವಾಸ್ತೆ ಎಂಬುದು ಮತ್ತೆ ಸಾಬೀತಾಗಿದೆ. ವರ್ಷಗಳೇ ಕಳೆದರೂ ಗ್ರಾಮಸ್ಥರ ಮನೆಗೆ ನೀರು ತಲುಪುತ್ತಿಲ್ಲ. ಇದು ಕೇವಲ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಹಣ ಹೊಡೆಯಲು ಮಾಡಿದ ಸ್ಕೀಮ್ ಎಂದು ಕಿಡಿಕಾರುತ್ತಿದ್ದಾರೆ. ನೀರು ಬಾರದ ನಲ್ಲಿಗಳ ಮುಂದೆ ಕುಂತು ಹಿಡಿಶಾಪ ಹಾಕುತ್ತಿರುವ ವೃದ್ಧೆ, ನಮ್ಮ ಗೋಳು ಕೇಳುವವರು ಯಾರೂ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಗ್ರಾಮಸ್ಥರು.
ಈ ನಮ್ಮ ಊರಿಂದು ನೀರಿನ ಸಮಸ್ಯೆ 2 ವರ್ಷ ಐತೆ ನಡ್ದದ. ಯಾ ರೆಸ್ಪಾನ್ಸೇ ಮಾಡಾಕ್ತಾ ಇರಲ್ಲ, EWನ ಮಾಡಾಕ್ತಾ ಇರಲ್ಲ, ಜೈ ಮಾಡಾಕ್ತಾ ಇರಲ್ಲ. EW contractor ಒಂದೇ ಊರ್ದವರಾಗಿ ಉದ್ದೇಶಪೂರ್ವಕವಾಗಿ 2 ವರ್ಷದಿಂದ ನಮ್ಮಲ್ಲಿ ನೀರು ಕುಡಿಸ್ಲತ್ತಿಲ್ಲ. ಮೊದಲೇನಿದ್ದು ಪಂಚಾಯತ್ಲಿಂದ ನಾವು ನೀರು ಬಡವು ಭಾರಿ ನೀರು ಹೊಂಟಿವು. ಈಗೇನು ಇವ್ರು ಹೊಸ JJM scheme ತೆಗ್ದಾರ, ಇದು ಕೆಲಸ ಮಾಡೇ ಹಿಡ್ದು ನೀರೇ ಇಲ್ರಿ ನಮ್ಮ ಊರಿಗೆ. ಎಷ್ಟು ದಿನ ಆಯ್ತು ಹೇಳತ್ತಿದ್ದೀವಿ, ಲೆಟರ್ನು ಕೊಟ್ಟಿವಿ, ಎಲ್ಲನೂ ಕೊಟ್ಟರು ಯಾರೂ ರೆಸ್ಪಾನ್ಸ್ ಕೊಡಾಕ್ತಾರಲ್ಲ. CS sir ಹೋಗಿ ಭೇಟಿಯಾಗಿದ್ದೀವಿ, W ಸರ್ಗೂ ಹೋಗಿ ಭೇಟಿಯಾಗಿದ್ದೀವಿ, DC ಮೇಡಮ್ಗೆ ಲೆಟರ್ ಕೊಟ್ಟಿದ್ದೀವಿ. ಅವರೆಲ್ಲ ಬಂದು ಕೇಸ್ ಮಾಡಿಸ್ಕೊಡ್ತೀನಿ ಕೇಸ್ ಅಂದ್ರೆ ಇವರು ಜೈ ಸರ್ ಮತ್ತು EW ಅವರಿಬ್ಬರು ಬಂದು ಕೇಸಿ ಮಾಡಾಕ್ತಾ ಇರಲ್ಲ. ವರ್ಷನಾಗ ಒಂದು ಸರ್ತಿ ಬರ್ತಾ ಆಯ್ತಪ್ಪ, ಅದು ನಮ್ಮ ತಪ್ಪಾಗ್ಯದ ಬರಲ್ದು, ಬಂದು ಮಾಡ್ತೀವಿ, ಅದೆಲ್ಲ ಮಾಡಿ ಕೊಡ್ತೀವಿ ಅನ್ಕೇಸ್ ಅಂತಾರೆ. 2 ವರ್ಷ ಐತಿ ಇದೇ ಸದಾಸ್ಲತ್ತಾರ.
ಈಗ JJM work ಆಗಿಡ್ದು ಒಟ್ಟ ನೀರಿನ ಸಮಸ್ಯೆ ಒಂದು ಏರಿಯಾಕ್ರ ಬಿಲ್ಕುಲ್ JJM ಆಗಿಡ್ದು ನೀರೇ ಇಲ್ಲ. ಎಷ್ಟು ಹೇಳತ್ತಿದ್ದೆವು, ಜೈಗೆ ಹೇಳ್ದೆವು, ಅವ್ರ ಮ್ಯಾಲೆ ಯಾರ್ಯಾರು ಅಧಿಕಾರಿ ಎಲ್ಲರಿಗೆ ಲೆಟ್ರ್ ಕೊಟ್ಟಿದ್ದೆವು, ಹೇಳಿದೆವು, ಯಾರೂ ಏನೂ ರೆಸ್ಪಾನ್ಸ್ ತೊಂಬಲಾಗ್ಯಾರ ಸರ. ಈಗ ಎಲ್ಲರಿಗೆ ಹೇಳಿದೆವು, ಇದು MLA ಸಾಬ್ರಿಗೆ ಮುಟ್ಟಿಸಿದೆವು, ಆದರೂ ಯಾರೂ ಆ್ಯಕ್ಷನ್ ತೊಂಬಲಾಗ್ಯಾರ. ಇದ್ರ ಸಲಕ ನಾವು ಬಕ್ಕಳ ತೊಂದರೆದಾಗಿದ್ದೆವು. ಆದಷ್ಟು ಮಟ್ಟಿಗೆ ಈ ನ್ಯೂಸ್ ಮುಖಾಂತರ ನಾ ಹೇಳಕ್ಕೆ ಬಯಸ್ಪಡಿತೀನಿ ಕಿ ಇಲ್ಲಿ ಬೇಲೂರ್ದಾಗ ಇದ್ದ ಸಮಸ್ಯೆ ಅನ್ನೋದ ಬಗೆಹರಿಸ್ಬೇಕು. ಆ ಕಾಂಟ್ರಾಕ್ಟ್ರ ಒಟ್ಟು ಏನೂ ಅವ ನಾವು ಎಷ್ಟು ಹೇಳಕ್ಕೆ ಹೋದ್ರೆ ಅವ್ರು ಧ್ಯಾನ ಕೊಡಲ್ಲ. ಏನೆಲ್ಲ ಇದು ಏನೋ ಬೇಲೂರ್ದಾಗ ಇಂಥ ನಾ ಬಕ್ಕಳು ಮಾಡೀನಿ, ಬಕ್ಕಳು ಇದು ಮಾಡೀನಿ ಅಂತ ಅದೇ ಹೇಳ್ಕೊತ ಹೋತಾನ. ಈಗ ನಾವು ಹೇಳೇ ಥಕಾಸಿದೆವು. ಎರಡನೇ ಮಾತ, ಈ ಇದು ಏನು ಕಾಂಟ್ರಾಕ್ಟ್ರನ ಅವ ಮತ್ತು AW ಇವರಿಬ್ಬರು ಒಂದೇ ಊರವ್ರ. ಅದ್ರ ಸಲುವಾಗಿ ನಮ್ಗೆ ಪರ್ಸ್ನಲ್ ಆಗಿ ಬಕ್ಕಳು ತಕ್ಲೀಫ್ ಕೊಡ್ಲತ್ತಾರ. ನಾವು ಹೇಳಿ ಲೆಟ್ರ್ ಮುಖಾಂತರನೂ ಅರ್ಜಿ ಹಾಕಿದೆವು, ಎಲ್ಲ ಮಾಡಿದೆವು ಅಂದ್ರೆ ಸುಮ್ ಬರ್ತಾರ, ಹೇಳ್ತಾರ, ಅಷ್ಟೇ ಹೋಗ್ತಾರ. 2 ವರ್ಷದಿಂದ ಇದೇ ತಕ್ಲೀಫ್ ಕೊಡ್ಲತ್ತೇವೆ ಸರ್.
ನೀರು ಬೇಕ್ರಿ ನಮಗೆ. ನೀರು ಇಲ್ದ್ರೆ ಹ್ಯಾಂಗೆ ನಡಿತದೆ ರೀ? ಅಲ್ಲಿ ಏಟಂತ ತರಮ್ರಿ ನೀರು? ನೀರು ಏಟಂತ ತರ್ಬೇಕು ರೀ? ನೀರೇನು ನಳ ಮಾಡಿ ಏನು ಸುಖ ಅದ ರೀ ನೀವು? ನೀರು ಬರ್ಲತ್ತಿಲ್ಲ, ಏನಿಲ್ಲ.
ನೀರಿನ ಬಂದೋಬಸ್ತ್ ಮಾಡ್ರಿ. ಸಾಬ್ರಿರ್ಲಿ ಯಾರ್ಯಾರು ನಾವು ಹೇಳ್ಬೇಕು, ಧರ್ಮದ ಹೇಳೋದದ. ಚೇರ್ಮನ್ ಸಾಬ್ಗಳಿಗೆ ನಾವು ತಕ್ಕಿನ ಬೀಳ್ಬೇಕು. ಮ್ಯಾಗಿನವ್ರೇ ಬರಲ್ಲ, ನಾ ಏನು ಮಾಡ್ಕೊಂಡಮ್ಮ ಅಂತ ಇವ್ರು ಅನ್ಬೇಕು.
ಅದು ಯಾರ ಸಾಬ್ರ ಬಂದ್ರಲ್ಲ ನೋಡಾಕ್ರಿ, ಆ ಟೈಮಿಗೆ ಬರ್ತಾವ್ರ ನೀರು. ಅದೋಡ ಯಾರ ನೋಡಕ್ ಬಂದ್ರ ಅಂದ್ರೆ ಬರ್ತಾವ್ರ ಥೋಡ, ಆದ್ರೆ ಇದಕ್ಕೆ ಬರಲ್ರಿ ನೀರು ಒಟ್ಟ.
ನೀರೇ ಬರಲ್ಲ ಹೊಂಟಾವ್ರಿ. ದೀಡ್ ವರ್ಷ ಆಯ್ತ್ರಿ, ದೀಡೇನ್ 2 ವರ್ಷ ಆಯ್ತ್ರಿ. ಇದು ನಳ ಬಂದಿನ ಹಿಡ್ದು ಒಟ್ಟ ನೀರ್ ಬರಲ್ಲ ಹೊಂಟಾವ್ರಿ. ಭಾಳ ಸಮಸ್ಯೆ ಅದ. ಎಲ್ಲ ಕಡೆ ಒಂದ್ ಸಲ ಬರ್ತಾವ್ರಿ, ಈ ಕಡೆ ಲೈನಿಗೆ ಬರಲ್ರಿ ಒಟ್ಟ. ಅಧಿಕಾರಿ ಆಫೀಸರ್ ಎಲ್ಲ ಬಂದ್ರಿ, ಬರ್ತಾವಮ್ಮ ಬರ್ತಾವಮ್ಮ ಅಂತ ಇದೇ ಹೇಳ್ತಾರ್ರಿ. ಯಾವಾಗ್ಲೂ ಬರ್ತಾರ ಬರ್ತಾವಮ್ಮ ಅಂತ ಇಷ್ಟೇ ಹೇಳೋತಾರ. ಅವ್ ಏನ್ ಬರಲ್ಲ, ಅವ್ರು ಬಂದಾಗ ಅಷ್ಟೇ ಬರ್ತಾವ್ರಿ ನೀರ್.
ಉಳ್ಕಿ ಟೈಮಿಗೆ ಬರಲ್ಲ.
ಹ್ಮ್ ಹ್ಮ್.
ಎಲ್ಲಿ ಎಲ್ಲಿ ತರ್ತೀರಿ ನೀರು?
ನೀರೆಲ್ಲ ಬೋರೆಲ್ ಎಲ್ಲಾರ ಬಾವಿ ಇದ್ರ ಬಾವಿಗೆ ಹೋಗ್ತೇವ್ರಿ ಬೋರೆಲು. ಮತ್ತೇನ್ ಮಾಡ್ಬೇಕ್ರಿ? ಮತ್ತೆ ಬೋರೆಲ್ ಇಲ್ದ್ರ ಎಲ್ಲಾರ ಹೋಗಿ ತರದ್ರಿ. ಒಟ್ಟ ನೀರೇ ಬರಲ್ಲ ನೋಡ್ರಿ, ಭಾಳ ಸಮಸ್ಯೆ ಅದ.
ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಕೂಡಲೇ ಕಾಮಗಾರಿ ಪೂರ್ಣಗೊಳಿಸಿ ಮನೆ ಮನೆಗೆ ನೀರು ಹರಿಸಿ ನೀರು ಹೊರುವ ತಾಪತ್ರಯ ದೂರ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.